Welcome to my YouTube channel ಜ್ವಾಲಾಮುಖಿಗೆ ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ಸ್ಥಳೀಯ ವ್ಯಕ್ತಿ ಮಾಹಿತಿ ಕೊಟ್ಟಿದ್ದಾರೆ. ಧರ್ಮಸ್ಥಳದಲ್ಲಿ ಆ ವ್ಯಕ್ತಿ ಮಾ ಸ್ಥಳ ಮಹಜರು ಮಾಡಲಿಕ್ಕೆ ಹೋಗಿದ್ದ ವಕೀಲರ ಜೊತೆ, ಆದರೆ ಧರ್ಮಸ್ಥಳದ ಬೆಳ್ತಂಗಡಿಯ ಪೊಲೀಸರೇ ಇಲ್ವಂತೆ. ಕೇಳಿಸ್ಕೊಳ್ಳಿ, ಈಗ ಆಡಿಯೋ ಆಗ್ತಾಯಿದೆ, ದಯವಿಟ್ಟು ಕೇಳಿಸ್ಕೊಳ್ಳಿ.
ಹಾ ಹೇಳಿ.
ಸರ್ ಆರಾಮಿದ್ದೀರಾ ಸರ್?
ಹಾ ಆರಾಮಿದ್ದೇನೆ ಸರ್.
ಸರ್ ಧರ್ಮಸ್ಥಳದ ಸ್ವಲ್ಪ ಏನು ಅಪ್ಡೇಟ್ ಗೊತ್ತಾಗ್ತದೆ ಸರ್ ನಿಮಗೆ?
ಹೌದು.
ಅಲ್ಲ ಸರ್, ನೋಡಿ ಸರ್, ಪಾಪ ಸಾಕ್ಷಿದಾರ ಎಲ್ಲ ನಾನು ಎಲ್ಲಿ ಅದನ್ನ ಬುರುಡೆ ತಗೊಂಡ್ಬಂದಿದ್ದೆ ಅಂದ್ರೆ ತಲೆ ಬುರುಡೆ ಏನ್ ತಗೊಂಬಂದಿದ್ದೆ ಮೊನ್ನೆ ಕೋರ್ಟ್ಗೆ, ಅದು ಎಲ್ಲಿಂದ ತಗೊಂಬಂದಿ ಅಂತ ತೋರ್ಸಕ್ಕೆ ಹೈವೇ ಪಕ್ಕದಲ್ಲಿ ನಿಂತ್ಕೊಂಡಿದ್ದೇನೆ.
ಹಾ. ಹೌದು ಹೌದು. ಹಾ.
ನಮ್ಮ ಬೆಳ್ತಂಗಡಿ ಪೊಲೀಸರು ಅವ್ರನ್ನ ಇನ್ನ ಏನು ಅಲ್ಲಿಗೆ ಹೋಗೇ ಇಲ್ವಂತೆ, ಡಿಲೇ ಡಿಲೇ ಮಾಡ್ತಾವ್ರೆ.
ಹೌದು ನೋಡಿ, ನಾನು ಈ ವಿಡಿಯೋ ಜಸ್ಟ್ ವಿಡಿಯೋ ನೋಡೇ ನಿಮ್ಗೆ ಇದ್ ಮಾಡ್ದೆ ನಾನು ನಾನ್ ಮಾಡೋ ಇದ್ದೆ ಈಗ.
ಹ್ಮ್ ಹ್ಞೂ ಸರ್, ಹ್ಞೂ ಸರ್. ಹಾ ಅಲ್ಲ ಸರ್, ಇರೋ ಪಾಪ ಅವ್ನು ಧೈರ್ಯವಾಗಿ ಒಬ್ಬ ಸಾಕ್ಷಿದಾರ ಬಂದಿದ್ದಾನೆ, ಅಯ್ಯೋ
ನಾನ್ ಮಾಡ್ಬೇಕಂತ ಅನ್ಕೊಂಡಿದ್ದೆ. ಬಂದಿದ್ದಾನೆ, ಅವರಿಗೆ ಬುರ್ಡಿ ತಗೊಂಡ್ ಬಂದಿದ್ದಾನೆ, ಎಲ್ಲಿ ಹೋಗ್ದಿದ್ದೀನಿ ಅಂತ ಹೇಳ್ಕೊಂಡ್ ಬುರ್ಡಿ ತಗೊಂಡ್ ಬಂದಿದ್ದಾನೆ ಅವನು.
ಸ್ಪಾಟ್ ವಿಸಿಟ್ ಕೊಟ್ಟಿದ್ದಾನೆ. ಬಟ್ ಅಲ್ಲಿ ಏನಾದ್ರು ಆ ಹವಾಯಿನಿಗೆ ಸೆಕ್ಯೂರಿಟಿ ಏನೈತೆ ಸರ್? ಪಾಪ ಕಾರ್ ಕಾರ್ನೇ ಏನಾದ್ರು ಲಾರಿ ಬಂದು ಹಚ್ಕೊಂಡು ಹೋದ್ರೆ ಹೆಂಗ್ ಸರ್ ಅದು?
ತುಂಬಾ ಕಷ್ಟ, ತುಂಬಾ ಕಷ್ಟ.
ಹ ನಮ್ಮ ಪೊಲೀಸರು ಸಹಕರಿಸ್ಬೇಕಾಗಲ್ಲ ಸರ್ ಅಲ್ಲಿ ಅವ್ರಿಗೆ.
ಹೌದು ನೋಡಿ, ಅಲ್ಲಿ ಎಂತ ನೋಡ್ರಿ, ಆ ಬೆಳ್ತಂಗಡಿ ಪೊಲೀಸರು ಹೆಂಗ್ ಇದ್ ಮಾಡ್ತಾ ಇದ್ದಾರೆ, ಅವರಿಗೆ ಇದ್ ಮಾಡ್ ಚೇಳಗಳಿಗೆ ಇದ್ ಮಾಡ್ತಾ ಇದ್ದಾರೆ.
ಅಷ್ಟ ಅಲ್ಲ ಸರ್, ಆ ಆ ಊರಿನ ಗೌಡ ಅಂತ ಹೇಳ್ತಾರಲ್ಲ ಸರ್, ಅವ್ರು ಅಷ್ಟೊಂದು ಅಷ್ಟೊಂದು ಪವರ್ಫುಲ್ ಅಲ್ವಾ?
ಹೌದು ಸರ್. ಎಂತ ಪವರ್ಫುಲ್ ಇಲ್ಲ ಸರ್ ಅವರು.
ಹ್ಮ್ ಈಗ ನೋಡಿ,
ಪವರ್ಫುಲ್ ಅಂತ ಹೇಳಿದ್ರೆ ಅವರಿಗೆ S K D R P ಮತ್ತು ಒಂದ್ ಬದಿಗೆ ಇದು ನಾವು ಒಂದೇ ದುಡ್ಡು ಹಾಕ್ತಿವಲ್ಲ.
ಅಂದ್ರೆ ನಮ್ಮಿಂದ ಅವ್ರು ಪವರ್ಫುಲ್ ಆಗಿರೋದು.
ಹೌದ್, ನಮ್ ನಾವೇ ನಾವೇ ಬೆಳೆಸಿದ್ದವ್ರನ್ನ, ಅವ್ರನ್ನ ಯಾರು ಜೈನರು ಬೆಳೆಸಿದ್ದಲ್ಲ ಅವ್ರನ್ನ.
ಹ್ಮ್ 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 ಹ್ಮ್
ಅವ್ರನ್ನ ಬೆಳೆಸಿದ್ದೇ ನಾವು ಹಿಂದೂಗಳು.
ಹೌದು ಸರ್, ಹೌದು, ಸತ್ಯ ಸರ್ ಇದು.
ಸತ್ಯ ಅಲ್ವಾ?
ಆ, ಸತ್ಯ ಸರ್. ಇರೋದ್ ಅಲ್ಲ ನೋಡಿ ಸರ್, ಪಾಪ ಅವ್ನು ಕೂಡ ಹಿಂದೂನೇ, ನಮ್ಮ ಭೀಮಾ.
ಹೌದೌದೌದು.
ಆ ಪಾಪ ಅವ್ನು ಊತ ಹಾಕಿರೋದೆಲ್ಲ ತೆಗೆದು ನಾನು ಸಾಕ್ಷಿ ತೋರಿಸ್ತೀನಿ, ಅದೇ ಯಾವ ಎಲ್ಲ ಬಂದಿದೆ ಸರ್.
ತೋರಿಸ್ತೇನೆ ತೋರಿಸ್ತೇನೆ ಅಂತ.
ಆ ವೈಗೆ ಏನ್ ಸರ್ ಭದ್ರತೆ? ನಾನು ಆ ವಿಡಿಯೋ ನೋಡ್ತಾ ಇದ್ದೀನಿ, ನಮ್ಮ ಮಾಧ್ಯಮದೆಲ್ಲ ಬರ್ತಾ ಯೂಟ್ಯೂಬ್ ಮಾಧ್ಯಮದೆಲ್ಲ ಬರ್ತಾ ಐತಲ್ಲ, ಆ ನೋಡಿದ್ಮೇಲೆ ನನಗೆ ಶಾಕ್ ಸರ್.
ಹೌದೌದು ಹೌದೌದು
ಅಲ್ಲ ಸರ್, ಅವ್ರು ಆ ವಯ ಅಲ್ಲಿ ನಿಲ್ಸ್ಕೊಂಡಿದ್ದಾನೆ, ಅಕಸ್ಮಾತ್ ಏನಾದ್ರು ಲಾರಿನೋ ಪಾರಿನೋ ಅಕಸ್ಮಾತ್ ಬ್ರೇಕ್ ಫೇಲ್ ಆಗಿಲ್ಲ ಬೇಕಂತ ನಾನು ಮಾಡ್ತಾರಂತ ಹೇಳಿಲ್ಲ, ಬಟ್ ಹಂಗೇನ್ ಆತ ಅಂದ್ರೆ ಹೆಂಗ್ ಸರ್?
ಹೌದು.
ಸ್ವಲ್ಪ ಇವ್ರು ಪೊಲೀಸರಿಗೆ ಆದ್ರೂ ಸಮಯ ಪ್ರಜ್ಞೆ ಮರಿಬೇಕಲ್ಲ ಸರ್.
ಕ್ರಮ ಕ್ರಮ ತಗೊಳ್ಳೇಬೇಕಾದು ಪೊಲೀಸರು, ಅವರಿಗೆ ಸೆಕ್ಯೂರಿಟಿ ಕೊಡ್ಲೇಬೇಕು.
ಹೌದು ಸರ್, ಅಲ್ಲಿ ನೋಡಿ, ಅಲ್ಲಿ ಯಾವ ಜೀಪು ಕಾಣ್ತಾ ಇಲ್ಲ, ಪೊಲೀಸರೇ ಬಂದಿಲ್ಲ ಅಂತ ಹೇಳ್ತಾ ಇದಾರೆ.
ಪೊಲೀಸರೇ ಬಂದಿಲ್ಲ ಅಲ್ಲಿ, ಯಾರು ಬರ್ತಾ ಇಲ್ಲ ಅಲ್ಲಿ, ಪೊಲೀಸರೇ ಬರ್ಲಿಲ್ಲ. ಮತ್ತೆ ಕುಡ್ಲ ರಾಂಪೇಜ್ ಅವರು ಅಲ್ಲೇ ಇದ್ದಾರೆ.
ಅಲ್ಲ ಸರ್, ಅಟ್ಲೀಸ್ಟ್ ಸರ್ ಮತ್ತೆ ನಾವು ಬರಲ್ಲ ಅಂತ ಒಂದು ಹೇಳ್ಬೋದಾಗಿತ್ತಲ್ಲ ಸರ್, ಫೋನ್ ಮಾಡಿ. ಇವ್ರನ್ನ ಯಾಕೆ ಅಲ್ಲಿ ಕರ್ಸ್ಕೋಬೇಕು ಸರ್ ಸಾಕ್ಷಿದಾರರು?
ಅದೇ ಕಷ್ಟ, ತುಂಬಾ ಕಷ್ಟ ಅದು. ಅದು ಏನಂತ ಗೊತ್ತಿಲ್ಲ
ನೋಡಿ ಸರ್, ನಾವ್ ನಾವು ಅಲ್ಲ ಸರ್, ನಾವೀಗ ಮಾಧ್ಯಮದಲ್ಲಿ ಯೂಟ್ಯೂಬ್ ಅಲ್ಲಿ ಒಂದು ಎಂಟು ವಿಡಿಯೋ ಡಿಲೆಕ್ಟ್ ಆಗಿದೆ ಸರ್, ಇವತ್ತು ಡಿಲೆಕ್ಟ್ ಆಗ್ಬೋದು ಸರ್.
ಯಾಕೆ ಈ ತರ.
ಇನ್ನ ಕೋರ್ಟ್ ಆರ್ಡರ್ ಅಂತೇಳಿ ನಾವು ಇದನ್ನ ಪ್ರಸಾರ ಮಾಡ್ತಾ ಇದೀವಲ್ಲ ಸರ್, ಅದೇ ಸೌಜನ್ಯ ಹೋರಾಟದ ಬಗ್ಗೆನೆ ಪ್ರಸಾರ ಮಾಡ್ತಾ ಇದೀವಲ್ಲ.
ಹಾ. ಹ್ಮ್. ಹಾ ಹೌದು ಸರ್.
ನಮ್ ಸಣ್ಣ ಚಾನಲ್ ಸರ್, ದೊಡ್ಡ ಚಾನಲ್ ಸಮೇತ ಅಲ್ಲ, ಸಣ್ಣ ಚಾನಲ್.
ಹೌದೌದು, ಕರೆಕ್ಟ್ ಕರೆಕ್ಟ್, ಹೌದು.
ನಮ್ ಚಾನಲ್ ಅಲ್ಲಿ ಹೋದ್ ತಿಂಗಳು ಎಂಟು ವಿಡಿಯೋನ ಕೋರ್ಟ್ ಆರ್ಡರ್ ಅಂತೇಳಿ ಇದು ಮಾಡಿದ್ರು.
ಹಾ ಹೌದೌದು. ಹ್ಮ್
ಸರ್, ಇವತ್ತು ಮೆಸೇಜ್ ಬಂದಿದೆ, ಇವತ್ತು ಆರು ಗಂಟೆ ಆರೂವರೆಗೆ ಮೆಸೇಜ್ ಬಂದಿದೆ ನನಗೆ.
ಹ್ಮ್
ಮೇಲ್ ಕಳಿಸಿದ್ದಾರೆ, ಕೋರ್ಟ್ ಆರ್ಡರ್ ಈ ಎಂಟು ವಿಡಿಯೋನ ಡಿಲೆಕ್ಟ್ ಮಾಡಿ.
ಹಾ ಹಾ ಹಾ.
ಕೋರ್ಟಿಗೆ ನಾವು ಗೌರವ ಕೊಡ್ಬೇಕು ಸರ್. ಹೆಂಗಿದೆ ಸರ್?
ಕೋರ್ಟಿಗೆ ನಾವು ನಾವು ನೋಡಿ, ನಾವು ಭಾರತದಲ್ಲಿ ಇರುದು, ನಾವು ಎಲ್ಲ ಎಲ್ಲದಕ್ಕೂ ಗೌರವ ಕೊಡ್ಲೇಬೇಕು.
ಹ್ಮ್ ಅಲ್ಲ ಸರ್, ಇವ್ರಿಗೆ ಇಷ್ಟೊಂದು ಭಯನಾ ಸರ್?
ಆದ್ರೆ ಅವರು ಅವರು ಭಾರತದಲ್ಲಿ ಇಲ್ಲ.
ನೋಡಿ.
ಅಲ್ಲ ಬೈ, ಇಲ್ಲಿ ನಮ್ಗೆ ನಾನು ಹದಿಮೂರು ವರ್ಷದಿಂದ ವಿಡಿಯೋ ನೋಡ್ತಾ ಇದ್ದೇನೆ. ಪ್ರತಿಯೊಂದು ಸೌಜನ್ಯ ಕೇಸ್ ಆಯ್ತಲ್ಲ,
ಹ್ಞೂ ಹ್ಞೂ ಸರ್.
ಅಲ್ಲಿ ತನಕ ನಾನು ವಿಡಿಯೋ ಒಂದ್ ವಿಡಿಯೋ ಬಿಡದೆ ನೋಡ್ತಾ ಇದ್ದೇನೆ. ವಿಡಿಯೋ ಹೇಗ್ ಬರ್ತಾ ಇದೆ, ಏನು ಯಾರ್ಯಾರು ಏನೇನ್ ತಪ್ಪು ಮಾಡಿದ್ದಾರೆ, ಹೆಂಗ್ ಮಾಡಿದ್ದಾರೆ ಅಂತ ನಾನು ನೋಡ್ತಾ ಬರ್ತಾ ಇದ್ದೇನೆ.
ಹ್ಞೂ ಹ್ಞೂ ಸರ್.
ಪ್ರತಿಯೊಂದು ವಿಡಿಯೋ ನೋಡ್ತಾ ಇದ್ದೇನೆ.
ಸರ್, ನೆಕ್ಸ್ಟ್ ಆ ವಿಡಿಯೋ ತಪ್ಪು ತಪ್ಪು ಸರ್.
ತಪ್ಪು ತಪ್ಪೇ ಅಲ್ವಾ?
ನಾನು ವಿಡಿಯೋ ಅಪ್ಡೇಟ್ ಮಾಡಿ ಇಪ್ಪತ್ತು ದಿನ ಆಗಿದೆ ಸರ್. ಇಪ್ಪತ್ತು ದಿನ ಆದ್ಮೇಲೆ ಇವತ್ತು ಹದಿಮೂರು ದಿನ ಸರ್, ಹದಿಮೂರು ದಿನ, ಸಾರಿ, ಹದಿಮೂರು ದಿನದ ವಿಡಿಯೋನು ಮತ್ತು ಇಪ್ಪತ್ತು ದಿನದ ವಿಡಿಯೋನು, ಟೋಟಲ್ ಎಂಟು ವಿಡಿಯೋ ಇವತ್ತು ನಾ ಡಿಲೆಕ್ಟ್ ಮಾಡಿ, ಕೋರ್ಟ್ ಆರ್ಡರ್ ಇದೆ, ಡಿಲೆಕ್ಟ್ ಮಾಡಿ ಸರ್.
ಹ್ಮ್ ಹ್ಮ್
ಇಷ್ಟೊಂದು ಭಯನ?
ಹಾ.
ಆ ವಿಡಿಯೋ ಜನರು ನೋಡ್ಬಿಟ್ರೆ ಇವ್ರ ಮೇಲೇನೋ ದೌರ್ಜನ್ಯ ಮಾಡ್ತಾರಂತ. ದೌರ್ಜನ್ಯ ಮಾಡ್ತಿರೋದು ಅವರು.
ಅವರೇ ದೌರ್ಜನ್ಯ ಮಾಡ್ತಾ ಇದ್ದಾರೆ, ಅವರೇ ಇದ್ ಮಾಡ್ತಾ ಇದ್ದಾರೆ, ಅವರಿಗೆ ಹೆದರಿಕೆ ಇರ್ಬೇಕು.
ಹ್ಮ್ ಹದಿನೆಂಟು ಹದಿನೆಂಟು ಮೂರು ಎರಡ್ ಸಾವಿರದ ಇಪ್ಪತ್ತೈದು.
S S K D R P ಹೋಗ್ಕೊಂಡು ಮನೆಯಲ್ಲೆಲ್ಲ ನುಗ್ತಾ ಇದ್ದಾರೆ ಅವರು.
ಹೌದು ಸರ್, ಹೌದು. ಅದೇ ಒಂದು ಧೈರ್ಯ ಸರ್.
ಅವರಿಗೆ
ಅಲ್ಲ ಸರ್, ಅವ್ರಿಗೆ ಅದೇ ಒಂದು ಧೈರ್ಯ. ಹ್ಮ್ ಹಾಕಿದೆ ಯೂಟ್ಯೂಬ್ ಅಲ್ಲಿ ಹಾಕಿ ಜಾಂಡೋ ಆರ್ಡರ್ ಇದ್ರ ಮೇಲೆ ನಿಮ್ ವಿಡಿಯೋ ಡಿಲೆಕ್ಟ್ ಮಾಡಿಸ್ತೀವಿ.
ಹಾ
ಇಷ್ಟೊಂದ ಸರ್?
ಏ ತುಂಬಾ ಇದೆ ಬೇಜಾರು.
ನಮ್ ನಮ್ ಸಂತೋಷ್ ಅಣ್ಣ ಸಂಚಾರಿ ಸ್ಟುಡಿಯೋ ಪ್ಲಸ್ ಮತ್ತೆ ಸಂಚಾರಿ ಸ್ಟುಡಿಯೋ ಎರಡು ನ್ಯೂಸ್ ಚಾನಲ್ ಬ್ಲಾಕ್ ಮಾಡಿಸಿದ್ರು.
ಹೌದೌದು, ಅವರಿಗೆ ಬ್ಲಾಕ್ ಆಗಿದೆ ಈಗ ಅವ್ರದ್ದು.
ಹ್ಮ್ ಬ್ಲಾಕ್ ಆಗಿ ಸರ್, ಬ್ಯಾನ್ ಚಾನಲ್ ಓಪನ್ ಮಾಡ್ಕೊಂಡಿದ್ದಾರೆ ಈಗ, ನ್ಯೂಸ್ ಪ್ಲಸ್ ಅಂತ ಮಾಡ್ಕೊಂಡಿದ್ದಾರೆ, ಸಂಚಾರಿ ನ್ಯೂಸ್ ಪ್ಲಸ್ ಅಂತ ಹೇಳಿ, ಸಂಚಾರಿ ಸ್ಟುಡಿಯೋ ನ್ಯೂಸ್ ಅಂತ ಮಾಡಿ news.
ಹೌದಾ?
Thank you.
ನಮಸ್ಕಾರ ಸ್ನೇಹಿತರೆ, ಇಷ್ಟೊತ್ತು ವಾಚ್ ಮಾಡಿದ್ರಲ್ಲ ನೀವು, ಕೇಳಿಸ್ಕೊಂಡ್ರಲ್ಲ, ಬೆಳ್ತಂಗಡಿ ಪೊಲೀಸ್ನವರು ಎಲ್ಲಿದ್ದಾರೆ? ದಯವಿಟ್ಟು ಕರ್ನಾಟಕ ಸರ್ಕಾರ ಎಚ್ಚೆತ್ಕೋಬೇಕು. ಆ ಸಾಕ್ಷಿಗೆ ಭದ್ರತೆ ಒದಗಿಸಲೇಬೇಕು. ಆ ಅರಣ್ಯ ಅಡವಿಯಲ್ಲಿ ಅವನು ಹೂತಾಕಿರ್ತಕ್ಕಂಥ ಶವಗಳನ್ನು ಮಾಜೂರು ಮಾಡೋದಕ್ಕೆ ಹೋಗಿದ್ದಾನೆ. ಅವನಿಗೆ ಯಾವುದಾದ್ರೂ ಲಾರಿನೋ ಯಾವುದೋ ಬಂದು, ಬಟ್ ಆಗೋದು ಬೇಡ. ಇರೋ ಒಂದು ಸಾಕ್ಷಿನೂ ಕಳ್ಕೊಂಡ್ರೆ ಎಷ್ಟು ನೋವಾಗುತ್ತೆ ಹೇಳ್ರಿ. ಜಸ್ಟಿಸ್ ಫಾರ್ ಸೌಜನ್ಯ. ದಯವಿಟ್ಟು ಸಹಕರಿಸಬೇಕಾಗಿ ಪೊಲೀಸರಲ್ಲಿ ಮನವಿ, ಬೆಳ್ತಂಗಡಿ ಪೊಲೀಸರಲ್ಲಿ ಮನವಿ. Thank you, thank you. ಇದೇ ಥರ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಜಸ್ಟಿಸ್ ಫಾರ್ ಸೌಜನ್ಯ, ನ್ಯಾಯ ಸಿಗಲೇಬೇಕು.